ಸಾರ್ ತೊಳಿ ಸರ್ ನನ್ನ ಹೆಲ್ಮೆಟು, ತೊಳಿ ಸರ್ ಗಾಡಿ ಡಾಕ್ಯುಮೆಂಟು, ನನ್ನ D L sir, insurance, voter I D sir, ಇದು ನನ್ನ Aadhaar card sir, school T C sir, ಇದು marks card sir.
Low, D L documents insurance ಎಲ್ಲ ಸರಿ, ಅದೇ PAN card, Aadhaar card, school T C, marks card ಎಲ್ಲ ತಂದಿಲ್ಲ ಏನಿಕೋ?
ಸರ್ ನಿಮ್ದು ರಾತ್ರೋರಾತ್ರಿ ಎಲ್ಲ ರೂಲ್ಸ್ ಎಲ್ಲ ಚೇಂಜ್ ಆಗ್ಬಿಡುತ್ತಲ್ಲ ಸರ್, ಏನ್ ಮಾಡೋಣ ಸರ್, ನಾವು ಮಿಡಿಲ್ ಫ್ಯಾಮಿಲಿ ಅಲ್ವಾ ಸರ್. ನೋಡಿ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದೆಯಲ್ಲ, ಫೈನ್ ಎಲ್ಲ ಕಟ್ಟಕ್ ಆಗಲ್ಲ ಸರ್ ನಾವು.
ಹ್ಞೂ ಎಲ್ಲ ಸರಿ, ಗಾಡಿಯಲ್ಲಿ ನಿಂದು?
ಗಾಡಿ ಮನೇಲಿದೆ ಸರ್, ಪಾರ್ಕಿಂಗ್ ಅಲ್ಲಿ ಎಲ್ಲ ಸರಿ ಇದೆ ಅಂದ್ರೆ ನಾನು ಗಾಡಿ ಓಡಿಸ್ತೀನಿ ಸರ್ ತಗೊಂಡ್ ಬಂದು.
ಅದೆಲ್ಲ ಸರಿ, ಇದೇನಿಕೋ ಬೆಲ್ಟ್ ಹಾಕೋ ಬಂದ್ಬಿಟ್ಟಿದ್ಯಾ?
ಸರ್ ಮೊನ್ನೆ ಆಟೋದವನ್ಗೆ ಹೆಲ್ಮೆಟ್ ಹಾಕಿಲ್ಲ ಅಂತ ಫೈನ್ ಹಾಕಿದ್ರಂತೆ, ಅದಕ್ಕೆ ನಾನು ಸೀಟ್ ಬೆಲ್ಟ್ ಹಾಕೊಂಡು ಬೈಕ್ ಓಡಿಸ್ತಿರೋದು ಸರ್.
ಹ್ಞೂ ಅದಕ್ಕೆ ನೀನ್ ಎಲ್ಲಾ ರೂಲ್ಸ್ನು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರು ಏನೆಲ್ಲ ಒಂದ್ ಏನ್ ಕೇಸ್ ಹಾಕ್ಬಿಟ್ಟು ನಿನ್ ಮೇಲೆ ಫೈನ್ ಹಾಕೇ ಹಾಕ್ತೀನಿ ಕಣೋ. ಕೊನೆಗೆ ನನ್ ಚಡ್ಡಿ ಹಾಕಿಲ್ಲ.